ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀನಿ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದೀನಿ ಅಂತಂದ್ರೆ, ಸೊ ಕೊನೆಗೂ ಕೂಡ ಅಂದ್ರೆ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಬಂದು ಬಿಡುಗಡೆ ಆಗಿದೆ. ಈ ಒಂದು ಮಾಹಿತಿಗೆ ಸಂಬಂಧಪಟ್ಟಂತೆ ಹೋದ್ ವಿಡಿಯೋದಲ್ಲೂ ಕೂಡ ನಾನು pension ಹಣ ಬಿಡುಗಡೆ ಆಗಿದೆ ನೋಡಿ ಅಂತ ಕೂಡ ವಿಡಿಯೋ ಮಾಡಿ ತಿಳಿಸಿದೆ. ಸೊ ಅದರಲ್ಲಿ ತುಂಬಾ ಜನ ಅಂದ್ರೆ ಒಬ್ಬೊಬ್ರು ಬಂದಿದೆ ಅಂತ ಕೂಡ ಹೇಳಿದೀರಾ, ಒಬ್ಬೊಬ್ರು ನಮ್ಗೆ ಇನ್ನೂ ಕೂಡ ಬಂದಿಲ್ವಲ್ಲ ಅಂತ ಕೂಡ ಕಮೆಂಟ್ ಮಾಡಿದೀರಾ. ಸೊ ಹಾಗಿದ್ರೆ ಯಾವ ಜಿಲ್ಲೆಗೆ ಅಂತಂದ್ರೆ pension ಹಣ ಬಂದಿದೆ ಏನು ಅಂತ ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನೆಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗ್ಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡ್ತಾ ಇರೋರೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಿಮ್ಗೆ pension ಹಣದ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಬೇಕು ಅಂತಂದ್ರೆ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ವಿಡಿಯೋನ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡೋದ್ರಿಂದ ಸೊ ನಿಮ್ಗೆ ಸಂಪೂರ್ಣವಾದಂತಹ ಮಾಹಿತಿ ತಿಳಿಯೋದಿಲ್ಲ. ಆದ್ರಿಂದ ವಿಡಿಯೋನ ಕೊನೆವರೆಗೂ ನೋಡಿ, ನಂತರ ನಿಮ್ಮ ಒಂದು ಅನಿಸಿಕೆನ ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ನಾನು ಹೇಳ್ತಾ ಇದ್ದೀನಿ. ಸೊ ಇವಾಗ pension ಹಣಕ್ಕೆ ಸಂಬಂಧಪಟ್ಟಂತೆ ತುಂಬಾ ಜನ ಅಂದ್ರೆ ಕಮೆಂಟ್ ಮಾಡ್ತಿದ್ದಿದ್ದು ಅದೇ ಆಗಿತ್ತು, ನಮ್ಗಿನ್ನೂ pension ಹಣ ಬಂದಿಲ್ಲ ಅಂತ ಎಲ್ಲ ಹೇಳ್ತಾ ಇದ್ರಿ. ಒಬ್ಬೊಬ್ರು ನಮ್ಗೆ ಎರಡು ಮೂರು ತಿಂಗಳು pension ಹಣ ಇನ್ನೂ ಬಂದಿಲ್ಲ ಅಂತ ಹೇಳ್ತೀರಾ. ಆ ರೀತಿ ಇರೋರ್ದು ಏನಾದ್ರೂ ಪ್ರಾಬ್ಲಮ್ ಆಗಿರುತ್ತೆ, ಹೋಗಿ ಚೆಕ್ ಮಾಡಿಸಿ ಅಂತ ಪ್ರತಿ ಒಂದು ವಿಡಿಯೋದಲ್ಲೂ ನಾನು ಹೇಳ್ತಾ ಇರ್ತೀನಿ. ಈಗ ಈ ಒಂದು ವಿಡಿಯೋ ಮಾಡಿ ನಾನು ಅಪ್ಲೋಡ್ ಮಾಡಿದ್ರು ಕೂಡ ಇದ್ರಲ್ಲೂ ಕೂಡ ತುಂಬಾ ಕಮೆಂಟ್ಸ್ ಅದೇ ಬಂದಿರತ್ತೆ, ಒಂದ್ ಎರಡ್ ಮೂರ್ ಕಂತಿನ ಹಣ ನಮ್ಗೆ ಇನ್ನೂ ಕೂಡ ಬಂದಿಲ್ಲ, ಎರಡ್ ಮೂರ್ ತಿಂಗಳದ ಹಣ ಬಂದೇ ಇಲ್ವಲ್ಲ, ಏನ್ ಮಾಡ್ಬೇಕು ಅಂತ. ಸೊ ಅದರಿಂದ ನಾನು ಪ್ರತಿ ಒಂದು ವಿಡಿಯೋದಲ್ಲೂ ಹೇಳ್ತೀನಿ, ನಿಮ್ಮ ಒಂದು ಅಂದ್ರೆ pension ಹಣ, ಈಗ ಪೆನ್ಷನ್ಗೆ ನೀವು pension ಪಡ್ಕೊಂತಾ ಇರ್ತೀರಾ ಅಂತ ಅನ್ಕೊಳ್ಳಿ, ಅದು ರನ್ನಿಂಗ್ ಇದೆಯಾ ಅಥವಾ ರನ್ನಿಂಗ್ ಇಲ್ವಾ ಅಂತ ಚೆಕ್ ಮಾಡಿ. ಏನಾಗಿದೆ, ಆಫ್ಲೈನ್ ಆಗಿದ್ಯಾ ಅಥವಾ ಆನ್ಲೈನ್ ಅಲ್ಲಿ ಇದೆಯಾ, ಅಂದ್ರೆ ಚಾಲ್ತಿಯಲ್ಲಿ ಇದೆಯಾ ಅಥವಾ ಚಾಲ್ತಿಯಲ್ಲಿ ಇಲ್ವಾ ಅನ್ನೋದನ್ನ ಫಸ್ಟ್ ನೀವು ತಿಳ್ಕೊಬೇಕಾಗತ್ತೆ. ಅದಾದ್ಮೇಲೆ ನಿಮ್ಗೇನೆ ಫುಲ್ ಮಾಹಿತಿ ಅನ್ನೋದು ಗೊತ್ತಾಗತ್ತೆ, ನೆಕ್ಸ್ಟ್ ಏನ್ ಮಾಡ್ಬೇಕು ಏನು ಅಂತ ಅಂದ್ಬಿಟ್ಟು ಅವರೇ ಹೇಳ್ತಾರೆ. ಆದ್ರಿಂದ ಪ್ರಾಬ್ಲಮ್ ಆಗಿದೆ ಅಂತಂದ್ರೆ ದಯವಿಟ್ಟು ಪ್ರಾಬ್ಲಮ್ ಆಗಿದ್ಯೋ ಏನು ಅನ್ನೋದನ್ನ ಫಸ್ಟ್ ಚೆಕ್ ಮಾಡ್ಕೊಳ್ಳಿ. ಸುಮ್ನೆ ಇವಾಗ ನೀವು ಪ್ರತಿಯೊಂದು ವಿಡಿಯೋದಲ್ಲೂ ಪಾಪ ಕಮೆಂಟ್ ಮಾಡ್ತಾನೆ ಇರ್ತೀರಾ. ಆ ಒಂದು ವೃದ್ಧಾಪ್ಯ ಪಿಂಚಣಿ ಹಣ ಆಗಿರ್ಬೋದು, ಅಂಗವಿಕಲ ಪಿಂಚಣಿ ಹಣ ಆಗಿರ್ಬೋದು, ವಿಧವಾ ಪಿಂಚಣಿ ಹಣ ಆಗಿರ್ಬೋದು, ಇದರಲ್ಲಿ ಸಬ್ ಯಾವ ಪಿಂಚಣಿ ಹಣನಾದ್ರೂ ನೀವು ಪಡ್ಕೊಂತಾ ಇರ್ಬೋದು. ಏನಾದ್ರೂ ಸಮಸ್ಯೆ ಆಗಿದೆ ಅಂತಂದ್ರೆ ಚೆಕ್ ಮಾಡ್ಕೊಳ್ಳಿ. ಈಗಾಗ್ಲೇನೆ ವೃದ್ಧಾಪ್ಯ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ಸ್ವಲ್ಪ ಜನಗಳದ್ದು ಅಂತಂದ್ರೆ ಡಿಲೀಟ್ ಮಾಡೇ ಬಿಟ್ರು, ಅವ್ರಿಗೆ ಹಣ ನೀಡ್ದಲೆ. ಯಾಕಂತಂದ್ರೆ ರೀಸನ್ ನಾನು ವಿಡಿಯೋಗಳಲ್ಲೆಲ್ಲ ಆಗೆಲ್ಲ ಅಪ್ಡೇಟ್ ಕೊಟ್ಟಿದ್ದೀನಿ ಅಂತಾನೆ ಅನ್ಕೊಂಡಿದೀನಿ. ಸೊ ಗೊತ್ತಿಲ್ಲದೆ ಇರೋರ್ಗೆ ಅಂದ್ರೆ ವಿಡಿಯೋನ ನೋಡಿ ಅಥವಾ ಈ ಒಂದು ವಿಡಿಯೋದಲ್ಲೇ ನಾನು ಶೇರ್ ಮಾಡ್ತೀನಿ. ಆಗಲೇ ಅದು ತುಂಬಾ ದಿನಗಳ ಹಿಂದೆನೆ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದು. ಏನಂತ ಅಂದ್ರೆ ಈಗ ಸರ್ಕಾರದ ಕಡೆಯಿಂದ ಕೂಡ ವೃದ್ಧಾಪ್ಯ ಪಿಂಚಣಿ ಹಣ ಜಾಸ್ತಿ ಜನ ಪಡ್ಕೊಂತಾ ಇದ್ರಲ್ವಾ, ಅದನ್ನೆಲ್ಲ ಕೂಡ ಕ್ಯಾನ್ಸಲ್ ಮಾಡ್ಬಿಟ್ರು. ಅಂದ್ರೆ ಅರ್ಹತೆ ಇಲ್ದವ್ರನ್ನ ಕ್ಯಾನ್ಸಲ್ ಮಾಡಿದ್ದಾರೆ, ಅರ್ಹತೆ ಇರೋರ್ನ ಇಟ್ಕೊಂಡಿದ್ದಾರೆ ಈ ರೀತಿ. ಓಕೆನಾ? ಅರ್ಹತೆ ಇಲ್ಲ ಅಂತಂದ್ರೆ ಕ್ಯಾನ್ಸಲ್ ಮಾಡ್ತಾರೆ. ಈ ಒಂದು ಸ್ಕೀಮ್ ಅಂತ ನಾನು ಹೇಳ್ತಾ ಇಲ್ಲ, pension ಹಣ ಅಂತಾನೆ ನಾನು ಹೇಳ್ತಾ ಇಲ್ಲ. ಬೇರೆ ಬೇರೆ ಇವಾಗ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಪ್ರತಿಯೊಂದು ಯೋಜನೆ ಯಾವ್ದಾದ್ರು ಆಗಿರ್ಬೋದು, ಅದರಲ್ಲಿ ಅರ್ಹತೆನ ಹೊಂದಿಲ್ಲ ಅಂತಂದ್ರೆ ಕ್ಯಾನ್ಸಲ್ ಮಾಡೋದಂತೂ ಸತ್ಯನೇ. ಯಾಕಂದ್ರೆ ಒಂದು ಏನಾದ್ರೂ ಮಿಸ್ಟೇಕ್ ಆಗಿದೆ ಅಂದ್ರೂ ಕೂಡ ಅದು ಕ್ಯಾನ್ಸಲ್ ಆಗುತ್ತೆ, ಯಾವುದೇ ತರ ಅಪ್ರೂವ್ ಆಗೋದೇ ಇಲ್ಲ.
ಈ ರೀತಿ ಇವಾಗ ವಯಸ್ಸಾಗಿದೆ ಅಂತ ಅಂದ್ಬಿಟ್ಟು pension ಹಣ ಪಡಿತಾ ಇದ್ದವ್ರದ್ದು ಸ್ವಲ್ಪ ಜನದ್ದು ಅಂದ್ರೆ ಡಿಲೀಟ್ ಕೂಡ ಆಗಿದೆ, ಕ್ಯಾನ್ಸಲ್ ಮಾಡಿಸಿದ್ದಾರೆ. ಆದ್ರಿಂದ ನೋಡ್ಕೊಳ್ಳಿ ನೀವೇನಾದ್ರೂ ಅಂತಂದ್ರೆ ಮೊದಲ ಹಂತದಲ್ಲಿ ವೃದ್ಧಾಪ್ಯ ಪಿಂಚಣಿ ಮತ್ತೆ ಅಂಗವಿಕಲ ಪಿಂಚಣಿ ಬಿಡುಗಡೆ ಆಗ್ತಾ ಇರುವಂತದ್ದು. ವಿಧವಾ ಪಿಂಚಣಿ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಸ್ವಲ್ಪ ಅದು ಕೂಡ ಜಮಾ ಆಗ್ಬೇಕಾಗತ್ತೆ. ಬರೀ ಇನ್ನು ವೃದ್ಧಾಪ್ಯ ಪಿಂಚಣಿ, ಅಂಗವಿಕಲ ಪಿಂಚಣಿ ಹಣ ಅನ್ನೋದು ಬರ್ತಾ ಇರುವಂತದ್ದು. ಯಾರ್ಯಾರು ಪಿಂಚಣಿ ಹಣನ ಪಡ್ಕೊಂಡಿದ್ದೀರಾ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈಗಾಗಲೇ ಮೊದಲ ಹಂತದಲ್ಲಿ ವೃದ್ಧಾಪ್ಯ ಪಿಂಚಣಿ ಹಣ ಯಾವುದು ಅಂತ ಅಂದ್ರೆ ಅಂದ್ರೆ ಸೊ ಮೊದಲ ಹಂತದಲ್ಲಿ ಅಂಗವಿಕಲ ಪಿಂಚಣಿ ಹಣ, ವೃದ್ಧಾಪ್ಯ ಪಿಂಚಣಿ ಹಣ ಬಿಡುಗಡೆ ಆಗ್ತಾ ಇರೋದು. ವಿಧವಾ ಪಿಂಚಣಿ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಜಮಾ ಆಗುವಂತ ಹಂತದಲ್ಲಿ ಇದೆ. ಈಗಾಗಲೇ ಜಮಾ ಆಗತ್ತೆ ಒಂದ್ ಎರಡ್ ಮೂರ್ ದಿನದಲ್ಲಿ. ನಿಮ್ ಖಾತೆಗೆ ಏನಾದ್ರೂ ಆಲ್ರೆಡಿ ಬಂದಿದೆ ಅಂತಂದ್ರೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ಯಾವ ಪಿಂಚಣಿ ಹಣ ನಿಮ್ಗೆ ಬಂತು, ಯಾವ ಜಿಲ್ಲೆ ನೀವು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ, ಕೊನೆಗೂ ಕೂಡ ಬೇಗನೆ ರಿಲೀಸ್ ಆಗಿರುವಂತದ್ದು. ಇದ್ರ ಬಗ್ಗೆ ಕೂಡ ನಾನು ವಿಡಿಯೋದಲ್ಲಿ ಹೇಳಿದ್ದೆ, ಯಾವತ್ತು ರಿಲೀಸ್ ಆಯ್ತು ಏನು ಅಂತ ಅಂದ್ಬಿಟ್ಟು. ಐದನೇ ತಾರೀಕು ರಿಲೀಸ್ ಆದಂತದ್ದು ಈ ಒಂದು ಪಿಂಚಣಿ ಹಣ. ಎಲ್ರಿಗೂ ಕೂಡ ಸೆಪ್ಟೆಂಬರ್ ತಿಂಗಳ ಪಿಂಚಣಿ ಹಣ ಅಂದ್ರೆ ಬಿಡುಗಡೆ ಆರಂಭ ಆಗಿದ್ದು ಬಂದು ಐದನೇ ತಾರೀಕಿಂದಾನೆ, ಓಕೆನಾ. ಈಗಾಗ್ಲೇನೆ ಈಗ ಕೆಲವೊಂದಷ್ಟು ಜಿಲ್ಲೆಗಳಿಗೆ ಹಣ ಬಂದು ತಲುಪಿರುತ್ತೆ, ಬರ್ದೇ ಇರೋರು ವೆಯ್ಟ್ ಮಾಡಿ, ಯಾಕಂದ್ರೆ ಈಗ ಹಣನ ನೀಡಕ್ಕೆ ಪ್ರಾರಂಭ ಮಾಡಿರೋದ್ರಿಂದ ಸ್ವಲ್ಪ ತಡ ಆಗ್ಬೋದು. ಒಟ್ಟಾರೆ ನಿಮ್ ಖಾತೆಗೆ ಹಣ ಅನ್ನೋದು ಬರುತ್ತೆ ಅಂತ ಹೇಳ್ತಾ, ನೋಡಿದ್ರಲ್ಲ ಫ್ರೆಂಡ್ಸ್, ಕೊನೆಗೂ ಕೂಡ ಪಿಂಚಣಿ ಹಣ ಅನ್ನೋದು ಬಿಡುಗಡೆ ಆಗಿರುವಂತದ್ದು. ಇದ್ರ ಬಗ್ಗೆ ನಾನು ಮುಖ್ಯವಾದಂತಹ ಮಾಹಿತಿನೂ ಕೂಡ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದೀನಿ ಅಂತಾನೆ ಅನ್ಕೊಂಡಿದೀನಿ. ಈ ಒಂದು ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೂ ಶೇರ್ ಮಾಡಿ, ಅವ್ರಿಗೂ ಕೂಡ ಅಂದ್ರೆ ಮಾಹಿತಿ ಸಿಗ್ಲಿ, ಶೇರ್ ಮಾಡುವ ಮುಖಾಂತರ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಉಪಯುಕ್ತವಾದಂತಹ ವಿಡಿಯೋದಲ್ಲಿ. Thanks for watching.